ಮಾರ್ಗದರ್ಶನ ಕೇಂದ್ರ ಇಂತಹ ಒಂದು ಕಲ್ಪನೆಯೇ ತುಂಬಾ ಅದ್ಭುತ. ಮಾನಸಿಕ ಆರೋಗ್ಯದ ಬಗ್ಗೆ ಇವತ್ತಿಗೂ ಜಗತ್ತಿನಲ್ಲಿ ಕೂಡ ಸಾಕಷ್ಟು ಸ್ಟಿಗ್ಮಾ ಇದೆ. ಮಕ್ಕಳ ಮಾನಸಿಕ ಆರೋಗ್ಯಕ್ಕೋಸ್ಕರ ಸಹಾಯಕ್ಕೆ ಬರೋದಿಗೆ ಆ ಒಂದು ಸ್ಟಿಗ್ಮಾದ ಮಧ್ಯೆಯೂ ಮಕ್ಕಳ ಮಾನಸಿಕ ಆರೋಗ್ಯ ಇಷ್ಟೊಂದು ಆರೋಗ್ಯಕರವಾಗಿ ಬೆಳೆದಿದೆ. ಇಡೀ
ಮಾಡಬೇಕಾಗಿ ಡಾಕ್ಟರ್ ಅಶೋಕ್ ಕುಮಾರ್ ಇವರಲ್ಲಿ.
ಶ್ರೀಯುತ ರಮೇಶ್ ರಾವ್ ಅವರೇ, ನನ್ನ ಸೋದರ ದೇವರ ಮನೆಯವರೇ, ಮತ್ತೆ ರವಿರಾಜ್ ಅವರೇ, ಹಾಗೂ ಇಲ್ಲಿ ನೆರೆದಿರುವ ಸೋದರ ಸೋದರಿಯರೇ, ಮಕ್ಕಳೇ, ನಿಮಗೆಲ್ಲರಿಗೂ ಒಂದು ಕಾರ್ಯ ಅಂತ ಹೇಳ್ಬೋದು. ಅಂದ್ರೆ ಇವರೇ ಅದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರ್ತಾರೆ, ಎಷ್ಟು ಅದರ ಉಪಯೋಗ ಜನ ಪಡೆದಿರ್ತಾರೆ ಅಂತ ಹೇಳುವಂತಹದ್ದು ಇದರ ಮುಖಾಂತರ ಗೊತ್ತಾಗ್ತದೆ. ಸೊ ನನಗೆ ನಾನು ಕಲಿಕೆಯಲ್ಲಿ ಆಗುವಂತಹ ನ್ಯೂನತೆ ಕೇಂದ್ರ ಅಂತ ಹೇಳುವಂಥದ್ದು ಬೇಕಿತ್ತು. ಅದನ್ನು ಇವತ್ತು ನಮ್ಮ ಎ.ವಿ ಬಾಳಿಗ ಹಾಸ್ಪಿಟಲ್ನ ವತಿಯಿಂದ ಆಗ್ತಾ ಉಂಟು ಅಂತ ಹೇಳುವಂಥದ್ದು ನಮಗೆ ತುಂಬಾ ಖುಷಿ ಕೊಡ್ತದೆ. ಪಿ.ವಿ. ಭಂಡಾರಿ ಅವರಲ್ಲಿ ನಾವು ಫಸ್ಟಿಗೆ ಸ್ಟಾರ್ಟ್ ಮಾಡುವಾಗ ಹೇಳ್ತಾ ಇದ್ದೆ, ನಮ್ಗೆ ಇಂಥ ಒಂದು ಕೇಂದ್ರ ಇಲ್ಲ ಇಲ್ಲಿ, ನಾವು ಎಲ್ಲೆಲ್ಲಿಗೂ ಕಳಿಸ್ಬೇಕಾಗ್ತದೆ, ಮಣಿಪಾಲಕ್ಕೆ ಹೋಗ್ಬೇಕು. ಮಣಿಪಾಲಕ್ಕೆ ಹೋದ್ರೆ ಏನಾಗ್ತದೆ, ಅಲ್ಲಿ ಒಂದ್ಸರ್ತಿ ಹೋಗ್ತಾರೆ, ಎರಡನೇ ಸರ್ತಿ ಡಾಕ್ಟ್ರೇ ಇದು ದೂರ ಆಯ್ತು, ನಮ್ಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಇವತ್ತು ಹೋಗಿದ್ದೀರಾ? ಇಲ್ಲ, ನಮ್ಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಪುರ್ಸೊತ್ತಿಲ್ಲ. ಮಂಗಳೂರಿಗೆ ಹೋಗಿ, ಮಂಗಳೂರಲ್ಲಿ ಅಲ್ಲಿ ಒಬ್ರು ಇರ್ತಾರೆ, ಅವ್ರ ಹತ್ರ ಹೋದ್ರೆ ಒಂದ್ ದಿವಸ ಹೋಗ್ತಾರೆ, ಎರಡನೇ ದಿವಸಕ್ಕೆ ಮತ್ತೆ ಬರ್ತಾರೆ. ಹೋಗಿದ್ದೀರಾ? ಇಲ್ಲ, ಆಗ್ಲಿಲ್ಲ, ಹೋಗ್ಲಿಕ್ಕೆ ಆಗುದಿಲ್ಲ. ನಮ್ಮ ಇಂಥ ಒಂದು ಕೇಂದ್ರ ನಮ್ಮ ನೆರೆಮನೆಯಲ್ಲಿದ್ರೆ ಹೇಗೆ ಆಗ್ತದೆ ಅಂತ ಹೇಳ್ಕೊಂಡು ಅಂತಂದು ಒಂದು ಈ ಎ.ವಿ ಬಾಳಿಗ ಹಾಸ್ಪಿಟಲ್ ಅವರು ತೋರಿಸಿಕೊಟ್ಟಿದ್ದಾರೆ. ಇಂಥ ಒಂದು ಕೇಂದ್ರ ಇರ್ಲಿಕ್ಕೆ ಹೋಗಿ ಕಲಿಕೆಯಲ್ಲಿ ಬರ್ತಾರೆ ಅಂತ ಹೇಳುವಂತದ್ದನ್ನ ಭಂಡಾರಿ ಅವರು ನನಗೆ ಈಗ ಹೇಳಿದ್ರು. 400 ಜನ ಈ ಇದಕ್ಕೆ ಅದರ ಸಂಬಂಧಪಟ್ಟಂತಹ ಇದು ಮಕ್ಕಳು ಇದಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ನೋಡಿ ಎಷ್ಟು ಜನಕ್ಕೆ ಪ್ರಾಬ್ಲಮ್ ಇದೆ, ಎಷ್ಟು ಮಕ್ಕಳಿಗೆ ಪ್ರಾಬ್ಲಮ್ ಇದೆ ಅಂತ ಹೇಳ್ಕೊಂಡು. ಈ ಪ್ರಾಬ್ಲಮ್ ಅಂದ್ರೆ ಈ ಎದಕ್ಕೆ ಯಾವುದಕ್ಕೋಸ್ಕರ ಬರ್ತದೆ ಅಂತ ಹೇಳುವಂಥದ್ದು ಈ ಗುಲಾಬಿ.
ಅಂತ ಹೇಳಿದ್ರೆ ಸೂಕ್ತ ಅಂತ ಅನ್ಸುತ್ತೆ. ಯಾಕಂದ್ರೆ ನನಗೆ ಅನ್ಸುದು, ಯಾವುದೇ ತಂದೆ ತಾಯಿಗೆ ಯಾವುದೇ ಟೆಕ್ಸ್ಟ್ ಬುಕ್ ಇಂದ ನೀವು ಹಿಂಗೆ ಮಗುವನ್ನು ಬೆಳೆಸಿ ಅಂತ ಹೇಳಕ್ಕಾಗಲ್ಲ. ಯಾವುದೇ ಸೈಕೋ ಅನಾಲಿಸಿಸ್ ಮಾಡಿ ಮಕ್ಕಳನ್ನ ಹೇಗೆ ಮಕ್ಕಳನ್ನ ಬೆಳೆಸುವ ರೀತಿ ಅದು ಇದು ಅದರಿಂದ ಏನು ಪ್ರಯೋಜನ ಇಲ್ಲ. ಅಥವಾ ಪೇರೆಂಟಿಂಗ್ ಬಗ್ಗೆ ಕ್ಲಾಸಸ್ ಮಾಡಿ. ಯಾಕಂದ್ರೆ ಈಗ ನಾನು ಹಲವು ಶಾಲೆಗಳಿಗೆ ಹೋಗ್ತೇನೆ, ಪೇರೆಂಟಿಂಗ್ ಬಗ್ಗೆ ಕ್ಲಾಸಸ್ ಅಥವಾ ಈ ಪೇರೆಂಟ್ ಟೀಚರ್ಸ್ ಅಸೋಸಿಯೇಷನ್ ಮೀಟಿಂಗ್ಸ್ ಎಲ್ಲ ಮಾಡ್ತೇವೆ.
ಅದರಿಂದ ಪ್ರಯೋಜನ ಅಲ್ಲ. ಮುಖ್ಯವಾಗಿ ನಾವು ತಾಯಿ ತಂದೆಗಳು ತಿಳ್ಕೊಳ್ಬೇಕಾದದ್ದು ಏನಂದ್ರೆ, ಎವ್ರಿ ಚೈಲ್ಡ್ is unique ಅಂತ. ಪ್ರತಿಯೊಂದು ಮಗು ಕೂಡ ಅದರಲ್ಲಿ ವಿಶಿಷ್ಟತೆ ಇದೆ ಅಂತ. ನಾನು ಇದನ್ನ ನನ್ನ ಜೀವನದಲ್ಲಿ ಕಂಡುಕೊಂಡ ಸತ್ಯ ಇದು. ಯಾಕಂದ್ರೆ ನನ್ನ ಕೆಲವು ಧೋರಣೆಗಳು ಬಹಳ ಜನರಿಗೆ ಬಹಳ ವಿಚಿತ್ರ ಅನ್ಸಬಹುದು. ಕೆಲವೊಮ್ಮೆ ಯಾರೋ ಒಬ್ಬರಲ್ಲಿ ನಾನು ಏನೋ ಒಂದು ಇದನ್ನು ಗುರುತಿಸ್ತೇನೆ, ಅದನ್ನ ಬೇರೆಯವ್ರು ನೋಡಿ ಇಗ್ನರೆನ್ಸ್ ಇಂದ ಅಥವಾ ಸೆಂಟಿಮೆಂಟಲ್ ಪೇರೆಂಟಿಂಗ್ ತುಂಬಾ. ನನ್ನ 6ನೇ ಕ್ಲಾಸ್ ಮಗು ನನಗೆ ಹೇಳ್ತು ಏನಂದ್ರೆ, ನನ್ನ ಪಕ್ಕದ ಮನೆ ಅಜಯ್ ಇದ್ದಾನಲ್ಲ, ಅವನನ್ನು AK-47 ಹಿಡ್ಕೊಂಡು ಶೂಟ್ ಮಾಡ್ಬೇಕಂತಿದ್ದೀನಿ ನಾನು ಅಂತ. ಯಾಕೆ ಗೊತ್ತಾ? ತಾಯಿ ಇಡೀ ದಿನ ಇವಳನ್ನ ಅಜಯ್ ಜೊತೆ ಕಂಪೇರ್ ಮಾಡೋದಂತೆ. ಅಜಯ್ ನೋಡು ಪ್ರೈಸ್ ಬಂದಿದೆ, ಅಜಯ್ ನೋಡು ಅವನು ಅದರಲ್ಲಿ ಹುಷಾರು, ಅಜಯ್ ಇದರಲ್ಲಿ ಹುಷಾರು, ಹೀಗೆ ಹೇಳ್ತಾ. ಸೊ ಇದನ್ನ ನೋಡಿ ಈ ಮಗು ಅಂದ್ಕೊಂಡಿತ್ತೇನಂದ್ರೆ, ಆ ಅಜಯ್ ಒಂದು ಮುಗಿಸಿ ಬಿಟ್ರೆ ನನ್ನದು ಎಲ್ಲ ಪ್ರಾಬ್ಲಮ್.